ಸರ್ಕಾರದಿಂದ ಮಕ್ಕಳಿಗೆ ನೀಡುವ ಮೊಟ್ಟೆಗಳಿಗೆ ಕಣ್ಣು ಹಾಕಿರುವ ಶಾಲಾ ಮುಖ್ಯ ಶಿಕ್ಷಕ. ತಾಲೂಕಿನಲ್ಲಿಯೇ ಉತ್ತಮ ಸರ್ಕಾರಿ ಶಾಲೆ ಎಂದು ಹೆಸರುವಾಸಿಯಾಗಿರುವ ಶಾಲೆ, 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವ ಸರ್ಕಾರಿ ಮಾದರಿ ಉನ್ನತೀಕೃತ ಹಿರಿಯ ಪ್ರಾಥಮಿಕ ಸರ್ಕಾರಿ ಶಾಲೆ ಇದಾಗಿದ್ದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಸರ್ಕಾರಿ ಶಾಲೆ. ಸುಮಾರು 2 ತಿಂಗಳಿನಿಂದ ಮೊಟ್ಟೆ ನೀಡದೆ ಬಾಳೆಹಣ್ಣು ಚಿಕ್ಕಿ ಮಾತ್ರ ಶಿಕ್ಷಕ ನೀಡ್ತಾ ಇದ್ದು, 2023-24ನೇ ಸಾಲಿನ ತರಗತಿಗಳು ಆರಂಭವಾದಾಗಿನಿಂದಲೂ ಸಹ ವಾರಕ್ಕೆ 2 ಬಾರಿ ಮಾತ್ರ ಮೊಟ್ಟೆ ವಿತರಣೆ. ಸರ್ಕಾರದ ಆದೇಶದಂತೆ ವಾರಕ್ಕೆ 3 ಬಾರಿ ವಿದ್ಯಾರ್ಥಿಗಳಿಗೆ ಮೊಟ್ಟೆ ನೀಡಬೇಕು. ಆದರೆ ಈ ಶಾಲೆಯಲ್ಲಿ ವಾರಕ್ಕೆ 2 ಬಾರಿ ಮಾತ್ರ ಮೊಟ್ಟೆ, ಒಮ್ಮೆ ಬಾಳೆಹಣ್ಣು ವಿತರಣೆ ಮಾಡಲಾಗ್ತಿದೆ. 2 ತಿಂಗಳಿನಿಂದ ಸಂಪೂರ್ಣವಾಗಿ ಮೊಟ್ಟೆಯನ್ನ ವಿತರಿಸಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಮೊಟ್ಟೆ ತಿನ್ನದ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿ ನೀಡಲು ಪೋಷಕರ ಅನುಮತಿ ಪಡೆದು ರೆಸಲ್ಯೂಷನ್ ಮಾಡಬೇಕು. ಎಲ್ಲ ನಿಯಮಗಳನ್ನು ಉಲ್ಲಂಘಿಸಿ ಮಕ್ಕಳಿಗೆ ವಂಚನೆ ಮಾಡ್ತಿರುವ ಶಿಕ್ಷಕ, ಇದೀಗ ಶಿಕ್ಷಕನ ವಿರುದ್ಧ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಯಾವ ಕ್ರಮ ಜರುಗಿಸ್ತಾರೋ ಕಾದ್ ನೋಡಬೇಕಿದೆ. ಇನ್ನು ಈ ಶಾಲೆಗೆ ಲಕ್ಷಾಂತರ ರೂಪಾಯಿಗಳು ದಾನಿಗಳು ಸಹಾಯ ಮಾಡ್ತಿದ್ದಾರೆ. ಆ ಹಣಕ್ಕೂ ಕಣ್ಣು ಬಿದ್ದಿದ್ಯಾ ಅನ್ನೋ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡ್ತಾ ಇದೆ.
ವೀಕ್ಲಿ ಏನೇನು ಕೊಡ್ತಿದ್ದಾರೆ ನಿಮಗೆ? ಜೋರ ಎಲ್ಲರೂ ಮಾತಾಡಬೇಕು. ಮೊಟ್ಟೆ ಮೊಟ್ಟೆ ಯಾವಾಗ ಯಾವಾಗ ಕೊಡ್ತಾರೆ? ವೀಕ್ಲಿ ಎಷ್ಟು ಟೈಮ್ ಕೊಡ್ತಾರೆ ಮೊಟ್ಟೆ? ಈಗ ಮೊಟ್ಟೆ ಕೊಟ್ಟು ಎಷ್ಟು ದಿನ ಆಗಿದೆ ನಿಮಗೆ? ಜೋರಾಗಿ ಎಲ್ಲರೂ ಹೇಳ್ಬೇಕು. ಮೊಟ್ಟೆ ಕೊಟ್ಟು ಎಷ್ಟು ದಿನ ಆಗಿದೆ?
ಇದರಲ್ಲಿ ಮೊಟ್ಟೆ ಯಾರ್ಯಾರು ತಿನ್ನಲ್ಲ?
ಮೊಟ್ಟೆ ಯಾರ್ಯಾರು ತಿನ್ನಲ್ಲ ಕೈ ಎತ್ತಿ. ಈಗ ಸ್ಟಾರ್ಟಿಂಗ್ ನಿಮ್ಮ ಸ್ಕೂಲ್ ಓಪನ್ ಆದಾಗಿಂದನೂ ವೀಕ್ಲಿ 2 ಟೈಮ್ಸ್ ಎಲ್ಲ ಮೊಟ್ಟೆ ಕೊಡೋದು?
ನಮ್ಮ ಹೆಸರು ಸೈಯದ್ ಅಫ್ಜಲ್ಲು. ಬೈರೆಡ್ಡಿ ಸ್ಕೂಲ್ಗೆ ಬಾಳೆಹಣ್ಣು ನಾವು ಕೊಡೋದು. ವಾರನಲ್ಲಿ ಒಂದು 2 ಸಲ ಕೊಡ್ತೀವಿ. ಒಂದು 60-70 ಕೆಜಿ ಕೊಡ್ತೀವಿ.
ಏನು ರೇಟಲ್ಲಿ ಕೊಡ್ತೀರಾ?
ಸರ್, ಒಂದು 25 ರೂಪಾಯಿ ಕೊಡ್ತೀವಿ.
ರೆಗ್ಯುಲರ್ ಆಗಿ ಎಷ್ಟು ತಿಂಗಳಿಂದ ತೊಗೊತಾರೆ ನಿಮ್ಮ ಹತ್ರ?
2 ತಿಂಗಳಿಂದ.
2 ತಿಂಗಳಿಂದ ವೀಕ್ಲಿ ಎಷ್ಟು ಟೈಮ್ ತೊಗೊತಾರೆ?
ವಾರನಲ್ಲಿ ಒಂದು 2 ಸಲ ತೊಗೊಳ್ತಾರೆ.
2 ಟೈಮು ಎಷ್ಟೆಷ್ಟು ಕೆಜಿ ತೊಗೊತಾರೆ?
ಒಂದು 50 ಕೆಜಿ 60 ಕೆಜಿ ತೊಗೊಳ್ತಾರೆ.
ಯಾವ್ಯಾವ ವಾರ ತಗೊಂತಾರೆ?
ಶುಕ್ರವಾರ, ಮಂಗಳವಾರ.
ಮೊದಲು 2 ತಿಂಗಳಿಂದ ತೊಗೊತಾ ಇರಲಿಲ್ಲ ನಿಮ್ಮ ಹತ್ರ?
ಇಲ್ಲ, ನಾವು ಬಿಸ್ನೆಸ್ ಮಾಡ್ತಾಯಿದ್ವಿ.
ಅದಕ್ಕೆ ಮೊದಲು?
ಅದಕ್ಕೆ ಮೊದಲು ತೊಗೊಳ್ತಾಯಿದ್ವು, ನಾವು ಅಣ್ಣವರು ಬರ್ತಾಯಿದ್ವಿ.
ಹಾಂ ಹಾಂ. ಏನು ಎಷ್ಟೆಷ್ಟು ಕೆಜಿ ತೊಗೊತಾರೆ ಮಂಗಳವಾರ ಶುಕ್ರವಾರ?
ಸರ್, ಅದೇ 50 ಕೆಜಿ 60 ಕೆಜಿ ಆ ಥರ ತೊಗೊಳ್ತಾರೆ.
ಏನು ರೇಟು?
25 ರೂಪಾಯಿ.
1 ಕೆಜಿಗೆ ಎಷ್ಟು ಬಾಳೆಹಣ್ಣು ಬರ್ತವೆ?
8-10 ಕಾಯಿ ಬರ್ತವೆ.
ಎಷ್ಟು?
6 ಚಿಲ್ಲರೆ ಇದೆ. 2 ರೂಪಾಯಿ ಅಂತ ಹೇಳ್ಬೇಕು.
ಹಾಂ, ಇಲ್ಲೇ ಒಂದು ವಾರ ಹಂಗಿರ್ತದೆ, ಒಂದು 10 ಪೈಸಾ ಹಿಂದೆ ಮುಂದೆ ಇರ್ತದೆ. ಕಾರ್ತಿಕ್ ಮಾಸದಲ್ಲಿ ಮಕ್ಕಳು ಮುಕ್ಕಾಲು ಭಾಗ ಮಕ್ಕಳು ಮೊಟ್ಟೆ ತಿನ್ನಲ್ಲ ಅಂತ ಹೇಳಿದ್ರು ಸರ್.
ಅವ್ರ ಒಪಿನಿಯನ್ ತಕೊಂಡೆ ಸರ್ ಅವ್ರಿಗೆ ಕೊಡೋದು.
ಅದಕ್ಕೆ ಮಕ್ಕಳ ಅಭಿಪ್ರಾಯದ ಮೇಲೆ ಮೊಟ್ಟೆ ಅಕಸ್ಮಾತ್ ಈ ವಾರದ ಈ ಇದರಲ್ಲಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಕಾರ್ತಿಕ್ ಸೋಮವಾರ ಅಂದರೆ ಈ ಒಂದು ತಿಂಗಳು ಕೊಟ್ಟಿಲ್ಲ ನೀವು ಮೊಟ್ಟೆ.
ಅದಕ್ಕೆ ಮೊದಲೆಲ್ಲ ನಾವು ಮಕ್ಕಳು ಯಾವುದು
ಈ ಕಾರ್ತಿಕ್ ಸೋಮವಾರಗಳ ಮುಗಿಯೋ ಗಂಟ ನೀವು ಒಂದು ತಿಂಗಳು ಕೊಟ್ಟಿಲ್ಲ.
ಸರ್, ತಿನ್ನೋ ಮಕ್ಳಿಗೆ ಕೊಟ್ಟಿದ್ದಾರೆ, ತಿಂದೇ ಇರೋ ಮಕ್ಕಳಿಗೆ ಚಿಕ್ಕಿನೂ ಬಾಳೆಹಣ್ಣು
ತಿಂದೇ ಇರೋ ಮಕ್ಕಳು
20% ಮಕ್ಕಳು ಕೊಡ್ತಾ ಇದೀವಿ ಸರ್. ಯಾರು ತಿಂತೀವಿ ಅಂತ ಹೇಳ್ತಾ ಇದಾರೆ, ಅವ್ರು ಕೊಡ್ತೀವಿ.
ತಿನ್ನೋ ಮಕ್ಳಿಗೆ ಕೊಟ್ಟಿದ್ದಾರೆ. ತಿನ್ನೋ ಮಕ್ಳಿಗೆ ಕೊಡ್ತಾರೆ.
ಕಾರ್ತಿಕ್ ಮಾಸದಲ್ಲಿ ಕೆಲವು ಮಕ್ಕಳು ತಿನ್ನಲ್ಲ, ಭಾಳ ಮಕ್ಕಳು ತಿಂತಾ ಇಲ್ಲ
ಯಾವ ಮಕ್ಳು ಯಾವ ಲಿಸ್ಟ್ ತಗೊಂಡು ಯಾವ ಮಕ್ಕಳು ತಿನ್ನಲ್ವೋ ಆ ಮಕ್ಳಿಗೆ ಚಿಕ್ಕಿ ಬಾಳೆಹಣ್ಣು
ಇವರಲ್ಲೇ ಎಷ್ಟು ಕನ್ಫ್ಯೂಷನ್ ಇದೆ ನೋಡಿ.
ಹ್ಞೂ.
ಕೊಡ್ತಾರೆ.
ಮೇಡಮು ಕಾರ್ತಿಕ್ ಸೋಮವಾರಗಳು ಕೊಟ್ಟಿಲ್ಲ ಅಂತಾರೆ, ಈ ಸಾರು ಕಾರ್ತಿಕ್ ಸೋಮವಾರ ಕೊಟ್ಟಿಲ್ಲ ಅಂತಾರೆ, ಮೇಡಮು ಕೆಲವ್ರು ಕೊಟ್ಟಿದ್ದೀವಿ ಕೆಲವ್ರು ಕೊಟ್ಟಿಲ್ಲ ಅಂತಾರೆ.
ತಿನ್ನೋ ಮಕ್ಳಿಗೆ ಕೊಡ್ತಾ ಇದ್ರು ಸರ್.
ಯಾವ ಯಾವ ಮಕ್ಳು ತಿನ್ನಲ್ಲ ಮೇಡಮ್ ಹೋಗ್ಲಿ ಈಗ?
ಕೆಲವು ಮಕ್ಕಳು ಕ್ಲಾಸ್ ರೂಮ್ಗಳಲ್ಲಿ
ಕ್ಲಾಸ್ ರೂಮ್ ಬಂದು ಕೇಳೋದ ಮೇಡಮ್ ನಾವು?
ಕೇಳಿ ಸರ್.
ಕೇಳೋದ ಮೇಡಮ್ ಬಂದು? ಒಪ್ಕೊಂತಾರೆ ಮಕ್ಕಳು?
ಸರ್. ಈಗ ಏನು ಸರ್, ಕಾರ್ತಿಕ್ ಮಾಸದಲ್ಲಿ ಕೊಟ್ಟಿಲ್ಲ, ಮಕ್ಕಳು ತಿನ್ನಲ್ಲ.
ಹ್ಞೂ
80% ಮಕ್ಕಳು ತಿನ್ನಲ್ಲ ಅಂತ ಹೇಳಿದ್ರು.
ಹ್ಞೂ.
ಕಾರ್ತಿಕ್ ಮಾಸದಲ್ಲಿ ಕೊಟ್ಟಿಲ್ಲ, ಮೊಟ್ಟೆ ಕೊಟ್ಟಿಲ್ಲ, ಬಾಳೆಹಣ್ಣು ಕೊಡ್ತಾ ಇದ್ವಿ.
ಅಂದರೆ ಮಕ್ಕಳೇ ಹೇಳಿದಾರೆ ನಿಮಗೆ?
ಅದು ನೋಡಿ, ನೀವು ಹೇಳ್ತಾ ಅಲ್ಲ, ನೀವು ಹಂಗೆ ಹೇಳ್ತಿದ್ದೀರಾ, ಮೇಡಮ್ ಅವ್ರು ಯಾಕೆ ಡೈವರ್ಟ್ ಮಾಡ್ತಾ ಇರೋದು ಅಂತ ನಾನು ಕೇಳಿದ್ದು.
ಹೌದು, ಮಕ್ಕಳೇ ಹೇಳಿದ್ದಾರೆ, ಕೇಳಿ ಮಕ್ಕಳನ್ನೇ ಕೇಳಿ, ಮಕ್ಕಳೇ ಕೇಳಿ, ಮಕ್ಕಳೇ ಕೇಳಿ, ಆ ಮಕ್ಕಳನ್ನೇ ಕೇಳಿ
ಅಲ್ಲ ಸರ್, ತಿನ್ನಲ್ಲ ಅವರು. ಮೊಟ್ಟೆ ಚಿಕ್ಕಿ ಕೊಡ್ತಾನೆ ಇದ್ದಾರೆ. ನೆನ್ನೆ ಎಲ್ಲ ಬಾಳೆಹಣ್ಣು ಮೊಟ್ಟೆ ಎಲ್ಲ ಬಾಳೆಹಣ್ಣು ನೆನ್ನೆ ಒಂದೊಂದು ಮಗು 3-4 ತಿಂದಿದೆ,
ಮೂರು ಮೂರು ಒಂದೊಂದು ಮಗು ಕೊಟ್ಟಿರೋ ಸರ್ ನಿನ್ನೆ. ಒಂದು ಮಗು ಮೂರು ಕೊಟ್ಟಿರೋದು ನಿನ್ನೆ.
ಹ್ಞೂ
ಐದು ಐದು
3-4 ತಿಂದಿದೆ
ಸರ್. ಬೇರೆ ಒಂದು ಕೆಜಿಗಳು ಹಂಗೆ ತರಲ್ಲ.
ಆರು ಗೊನೆ ಸರ್ ನಿನ್ನೆ.
ಇವಾಗ ಎರಡು ಗೊನೆ ಹಬ್ಬ ಮಿಕ್ಕಿರೋದು ಹಬ್ಬ ಇದರಲ್ಲಿ
ಇಲ್ಲ, ಕೊಟ್ಬಿಟ್ವಿ ನಿನ್ನೆ.
ನೆನ್ನೆ
ಮತ್ತೆ
ನಿನ್ನೆ ಕೊಟ್ರಾ?
ಎಲ್ಲ.
ನಿನ್ನೆ
ಮತ್ತೆ
ಮೂರು ಮೂರು
ಕೊಟ್ರಾ? ನಾನು ರಜಾ,
ಸೆಕೆಂಡ್ ಟೈಮ್ ಮತ್ತೆ 2-3
ಒಂದೊಂದು ಮಗುಗೆ ಕೊಟ್ಟಿರೋದು.
ಹ್ಞೂ.
ನಿನ್ನೆ ನಾನು ರಜಾ.
ಕೊಟ್ವಿ ಸೆಕೆಂಡ್ ಟೈಮು.
ನೀವೆಲ್ಲ ವೀಕ್ಲಿ ಏನೇನು ಫುಡ್ ಕೊಡ್ತಾರೆ ಗೊತ್ತಾ ನಿಮಗೆ ಸ್ಕೂಲಲ್ಲಿ? ಎಲ್ಲರೂ ಒಟ್ಟಿಗೆ ಹೇಳ್ಬೇಕು. ಮಂಡೇ ಏನು ಕೊಡ್ತಾರೆ? Tuesday, Wednesday, Thursday, ಈ ಕಡೆ ನೋಡಿ, ಫ್ರೈಡೆ, ಸ್ಯಾಟರ್ಡೆ. ಮೊಟ್ಟೆ ಎಷ್ಟು ದಿನ ಆಯ್ತು ನಿಮ್ಗೆ ಕೊಟ್ಟು? ಎಷ್ಟು ದಿನ ಆಯ್ತು? ಎಲ್ಲರೂ ಜೋರಾಗಿ ಹೇಳ್ಬೇಕು. ಈ ಕಡೆ ನೋಡಿ, ನೀವು ಮೇಡಮ್ ಕಡೆ ನೋಡ್ತೀರಾ.
ನಾನೇ ನೋಡ್ತಾ ಇಲ್ಲ ಸರ್ ಅವ್ರ ಕಡೆ.
ಮೊಟ್ಟೆ ಕೊಟ್ಟು ಎಷ್ಟು ದಿನ ಆಗಿದೆ ನಿಮಗೆ ಹೇಳಿ? ಏನು ಪರವಾಗಿಲ್ಲ. ಎಷ್ಟು ದಿನ ಆಯ್ತು? ನಿಜ ಹೇಳಿ, ಮೊಟ್ಟೆ ಕೊಟ್ಟು ಎಷ್ಟು ದಿನ ಆಗಿದೆ? ಏನೇನು ಕೊಡ್ತಿದ್ದಾರೆ? ಮೊಟ್ಟೆ ಯಾವಾಗ ಯಾವಾಗ ಕೊಡಬೇಕು? ವೀಕ್ಲಿ ಎಷ್ಟು ಟೈಮ್ ಕೊಡ್ತಾರೆ ಮೊಟ್ಟೆ?
ನಿನ್ನೆ ಏನು ಕೊಟ್ಟರು ಶುಕ್ರವಾರ?
ಈಗ ಸ್ಟಾರ್ಟಿಂಗ್ ಸ್ಕೂಲ್ ಓಪನ್ ಆದಾಗಿಂದನೂ ವೀಕ್ಲಿ 2 ಟೈಮ್ಸ್ ಎಲ್ಲ ಮೊಟ್ಟೆ ಕೊಡೋದು.